ಮೂರನೇ ಪ್ರಮುಖ ಹಂತ ಎಂದರೆ ಅಂದರೆ ಬೆಳಕನ್ನು ಸುಧಾರಿಸುವುದು. ಆದುದರಿಂದ ಕೊಠಡಿಯಲ್ಲಿ ಪ್ರಕಾಶಮಾನತೆಯನ್ನು ಹೆಚ್ಚಿಸುವುದರಿಂದ ಅಲ್ಲಿ ಕಾಣುವಿಕೆ ಮತ್ತು ನಡೆಯುವ ಚಟುವಟಿಕೆಗಳು ತುಂಬಾ ಉತ್ತಮವಾಗುತ್ತವೆ. ಸಾಮಾನ್ಯವಾಗಿ ನೀವು ಮನೆಯಲ್ಲಿ ಗಮನಿಸಿದರೆ ಕೆಲವು ಭಾಗಗಳು ಸ್ವಲ್ಪ ಕತ್ತಲಾಗಿ ಇರುತ್ತವೆ. ಜನರು ಆ ಭಾಗಗಳಿಗೆ ಹೋಗಲು ಭಯಪಡುವುದು ಅಥವಾ ಹಿಂಜರಿಯುವುದು ಸಾಮಾನ್ಯ, ವಿಶೇಷವಾಗಿ ಸಂಜೆ ಸಮಯದಲ್ಲಿ. ಹೀಗಾದ ಪ್ರದೇಶಗಳಲ್ಲಿ ನೀವು ಹೆಚ್ಚಿನ ದಕ್ಷತೆಯ ಬಲ್ಬ್ಗಳು ಅಥವಾ ಲೈಟ್ಗಳನ್ನು ಅಳವಡಿಸಿದರೆ ಅದು ಬಹಳ ಸಹಾಯ ಮಾಡುತ್ತದೆ. ನೀವು ಇವುಗಳನ್ನು ಅಳವಡಿಸಿದರೆ ಅವು ತುಂಬಾ ಉಪಯುಕ್ತವಾಗುತ್ತವೆ. ಇತ್ತೀಚೆಗೆ ಮೋಷನ್ ಸೆನ್ಸರ್ ಲೈಟ್ಗಳು ಲಭ್ಯವಿವೆ. ಆದ್ದರಿಂದ ಯಾರಾದರೂ ಕತ್ತಲಾದ ಪ್ರದೇಶಕ್ಕೆ ನಡೆದು ಹೋದರೆ ಲೈಟ್ ಸ್ವಯಂಚಾಲಿತವಾಗಿ ಆನ್ ಆಗುತ್ತದೆ. ಇದು ಅವರಿಗೆ ಸುಲಭವಾಗಿಯೂ ಸಹಾಯಕರವಾಗಿಯೂ ಇರುತ್ತದೆ. ಇದು ವಿಶೇಷವಾಗಿ ಹಾಲ್ವೇ, ಬಾತ್ರೂಮ್ ಅಥವಾ ಯಾರಾದರೂ ರಾತ್ರಿ ನೀರು ಕುಡಿಯಲು ಎದ್ದಾಗ ಹೋಗುವ ಸ್ಥಳಗಳಲ್ಲಿ ಬಹಳ ಉಪಯುಕ್ತವಾಗಿದೆ. ನೀವು ಇಂತಹ ಸ್ಥಳಗಳಲ್ಲಿ ಈ ಲೈಟ್ಗಳನ್ನು ಅಳವಡಿಸಿದರೆ ಅದು ತುಂಬಾ ಉಪಯುಕ್ತವಾಗುತ್ತದೆ. ನಾನು ವೈಯಕ್ತಿಕವಾಗಿ ನನ್ನ ಮನೆಯಲ್ಲಿ ಆರು ಇವುಗಳನ್ನು ಅಳವಡಿಸಿದ್ದೇನೆ ಮತ್ತು ಅವು ನನ್ನ ತಂದೆ ತಾಯಿಗೆ ಮತ್ತು ನನಗೂ ತುಂಬಾ ಸಹಾಯವಾಗಿವೆ. ಉದಾಹರಣೆಗೆ, ನಾನು ರಾತ್ರಿ ಹಾಲ್ಗೆ ಹೋಗಬೇಕಾದರೆ ಕತ್ತಲಿನಲ್ಲಿ ಹುಡುಕಬೇಕಾಗಿಲ್ಲ. ಈ ಲೈಟ್ಗಳು ಹೊಳೆಯಲು ಪ್ರಾರಂಭಿಸುತ್ತವೆ ಮತ್ತು ಅದು ಸುಲಭವಾಗುತ್ತದೆ. ನೀವು ಇವನ್ನು ಆನ್ಲೈನ್ನಲ್ಲಿ ಸುಲಭವಾಗಿ ಸುಮಾರು ಇನ್ನೂರರಿಂದ ಮುನ್ನೂರು ರೂಪಾಯಿಗೆ ಪಡೆಯಬಹುದು. ಹೌದು, ನೀವು ಇವನ್ನು ಉಪಯೋಗಿಸಬಹುದು.